ನಗರದ ಸಂತ ಜೆರೊಸಾ ಶಾಲೆಯಲ್ಲಿ ಶಿಕ್ಷಕಿಯ ಧರ್ಮ ಅವಹೇಳನ ಪಾಠದ ವಿಚಾರವಾಗಿ ಸರ್ಕಾರ ತನಿಖೆಗೆಂದು ನೇಮಿಸಿದ್ದ ಐಎಎಸ್ ಅಧಿಕಾರಿ ಆಕಾಶ್ ಶಂಕರ್ ಇದೀಗ ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಫೆಬ್ರವರಿ ಹತ್ತೊಂಬತ್ತರಂದು ಮಂಗಳೂರಿನ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಪ್ರಕರಣದ ಕುರಿತು ಸಭೆ ನಡೆಸಿದ ಆಕಾಶ್ ಶಂಕರ್ ಪ್ರಕರಣಕ್ಕೆ ಸಂಬಂಧಿಸಿದ ಒಟ್ಟು ಬೆಳವಣಿಗೆಗಳ ಬಗ್ಗೆ ಶಾಲಾ ಶಿಕ್ಷಣ ಇಲಾಖೆಗಳ ಅಧಿಕಾರಿಗಳಿಂದ ಪ್ರಾಥಮಿಕ ಮಾಹಿತಿ ಕಲೆ ಹಾಕಿದರು. ಬಳಿಕ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಆಕಾಶ್ ಶಂಕರ್, ಈ ಘಟನೆಯ ಕುರಿತು ಸತ್ಯಾನ್ವೇಷಣೆಗಾಗಿ ಸಭೆ ಮಾಡಿದ್ದೇನೆ. ಇದು ಹಂತ ಹಂತವಾಗಿ ಮಾಡುವ ಪ್ರಕ್ರಿಯೆಯಾಗಿದೆ. ಸಭೆಯಲ್ಲಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಿದ್ದೇನೆ. ಈ ಹಂತದಲ್ಲಿ ಮಾಧ್ಯಮಗಳಿಗೆ ಏನು ಹೇಳಲು ಸಾಧ್ಯವಿಲ್ಲ. ಆದಷ್ಟು ಬೇಗ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸುತ್ತೇನೆ. ಇನ್ನೆರಡು ದಿನದಲ್ಲಿ ಎಲ್ಲರ ಜೊತೆ ಮಾಹಿತಿ ಪಡೆದು ವರದಿ ತಯಾರಿಸಿ ಸತ್ಯಾಂಶ ಹೊರತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ಈಗ ಈ ಒಂದು ಪ್ರಕರಣದ ಕುರಿತಾಗಿ ಸತ್ಯಾನ್ವೇಷಣೆಗೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಎಕ್ಸಸೈಸ್, ಒಂದು ಎನ್ಕ್ವೈರಿ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ. ಎನ್ಕ್ವೈರಿ ಪ್ರಕ್ರಿಯೆಯಲ್ಲಿದೆ ಆ್ಯಂಡ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಬೆಳಗ್ಗೆ ಹತ್ತು ಗಂಟೆಯಿಂದನೂ ಇದೇ ವಿಚಾರವಾಗಿ ನಮ್ಮ ಕನ್ಸರ್ನ್ ಆಫೀಸರ್ಸಿಂದನೂ ಒಂದು ಏನೋ ಬ್ರೀಫಿಂಗ್ ತೊಗೊಂಡು ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಇನ್ನೂ ಹೆಚ್ಚಿನ ರೆಕಾರ್ಡ್ಸು ಮತ್ತು ಮಾಹಿತಿಯನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ ಇದ್ದೇನೆ, ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ. ಸೊ ಈ ಹಂತದಲ್ಲಿ ಬೇಸಿಕಲಿ ನಾನು ಈ ವಿಚಾರಣೆ ಕುರಿತಾಗಿ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಆದಷ್ಟು ಬೇಗ ಸರ್ಕಾರಕ್ಕೆ ನನ್ನ ಏನೋ ವರದಿಯನ್ನು ಸಲ್ಲಿಸಬೇಕಿದೆ, ಸಲ್ಲಿಸ್ತೀನಿ. ಸೊ ಈ ಹಂತದಲ್ಲಿ ನಾನು ಏನು ಪ್ರಶ್ನೆಗಳನ್ನ ತಗೊಳ್ಳಲ್ಲ. ಇನ್ಫ್ಯಾಕ್ಟ್ ನಾನು ಮಾತಾಡೋಗಿಲ್ಲ. ಆದರೂ ಎಲ್ಲ ಮಾಧ್ಯಮ ಮಿತ್ರರು ಬಂದು ಭಾಳಷ್ಟೊತ್ತು ವೇಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು. ಸೊ ನಾವು ಕಂಟಿನ್ಯೂಸ್ಲಿ ಕೆಲಸ ಮಾಡ್ತಾನೆ ಇದ್ವಿ, ಕಂಟಿನ್ಯೂಸ್ಲಿ ಈ ವಿಚಾರಣೆ ನಡೀತಾನೆ ಇತ್ತು. ಸೊ ಹಾಗಾಗಿ ಎಲ್ಲರೂ ನಮಗೆ ಏನು ಸಂಪೂರ್ಣವಾದ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಇಷ್ಟೊಂದು ವಿನಂತಿ ಒಂದು ಮಾಡ್ತೀನಿ.
ಅಲ್ಲ, ಈಗ ಒಂದು ಅಂತ ಹೇಳಿದ್ರೆ ಸ್ಕೂಲು ಮತ್ತೆ ಸ್ಕೂಲಲ್ಲಿ ಸ್ಕೂಲಿಗೆ ಹೋಗಿ ಮತ್ತೆ ಪೇರೆಂಟ್ಸ್ ಮತ್ತೆ ಮಕ್ಕಳನ್ನು ಮಾತಾಡಿಸ್ಕೊಂಡು ಅವರನ್ನು ಕೂಡ ಇದು ಮಾಡಿ.
ಹ್ಞೂ ಇಲ್ಲ, ನಾನು ಎವ್ರಿ ಸ್ಟೆಪ್ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕಾಗಿಯೇ ಟೂ ಡೇಸ್ ಕಂಪ್ಲೀಟ್ಲಿ ಇಲ್ಲೇ ಇರ್ತಾ ಇದ್ದೀನಿ. ಸೊ ಇಲ್ಲ, ನಾನು ಅದನ್ನು ಈ ಹಂತದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ.
ಯಾವಾಗ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ?
ಸೊ ಆದಷ್ಟು ಬೇಗನೆ ಸಬ್ಮಿಟ್ ಮಾಡ್ತೀನಿ. ಸೊ
ಮುಖ್ಯ ಶಿಕ್ಷಕರನ್ನು.
ಇಲ್ಲ, ಅದೇ ಹೇಳಿದ್ನಲ್ಲ, so I have my plan. So ನಾನು ಹೇಳಲ್ಲ ಯಾವ ಟೈಮಲ್ಲಿ ಏನು ಮಾಡ್ತೀನಿ ಅಂತ. ಸೊ ಒಟ್ಟು ನನ್ನ ಒಂದು ಆನೆಸ್ಟ್ ಎಫರ್ಟ್ನ ಹಾಕಿ ಈ ವಿಚಾರದಲ್ಲಿ ಆ್ಯಂಡ್ ಒಂದು ಏನೋ ನಿಷ್ಠೆಯಿಂದನೇ ಒಂದು ವಿಚಾರಣೆನ ನಡೆಸಿ ಪ್ರಾಪರಾಗಿ ವರದಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಸಲ್ಲಿಸ್ತೀನಿ. ಓಕೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.